ಇವತ್ತಿಂದ ಒಂದು ನಾಲ್ಕು ತಿಂಗಳ ಹಿಂದೆ ಜನವರಿ ಹದಿಮೂರನೇ ತಾರೀಕು ನನಗೆ ಹುಬ್ಳಿಯಿಂದ ಗಡಿಪಾರು ಮಾಡಿರ್ತಾರೆ ನಾನು ಬಂದು ಆಗಿ ನಾನು ಏನು ಮಾಡಬೇಕು ಅಂತ ಗೊತ್ತಾಗದಂಗೆ ಏನು ನಾನು ಪೊಲೀಸ್ ಹಿಂಗೆ ಮಾಡಿದ್ರು ಅಂತ ನಾನು ಒಂದು ವಿಡಿಯೋ ಮಾಡಿ ಏನು ನಾನು ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಎಲ್ಲ ಹೇಳ್ಬಿಟ್ಟು ಇವತ್ತು ಒಂದು ವಿಡಿಯೋ ಮಾಡಿ ಹಾಕಿರ್ತೀನಿ ವೀಡಿಯೋದವ್ರಿಗೆಲ್ಲ ಆಮೇಲೆ ನನಗೆ ಮೈಸೂರು ಪೊಲೀಸರು ಆಮೇಲೆ ನಮ್ಮ ವಿದ್ಯಾನಗರ ಪಿ ಎಸ್ ಐ ಆದಂಥ ಶ್ರೀಮಂತ್ ಸರ್ ಅವರು ಎಲ್ಲರೂ ಬುದ್ಧಿ ಹೇಳಿ ನಿನ್ನ ಲೈಫಲ್ಲಿ ಚೆನ್ನಾಗಾಗತ್ತೆ ಅಂತ ಅವರು ಹೇಳಿದ್ವಿ ಇವತ್ತು ಮೂರು ನಾಲ್ಕು ತಿಂಗಳ ನಂತರ ನಾನು ಹೇಳ್ತೀನಿ ಇವಾಗ ನನ್ನ ಗಡಿ ಫಾರ ಮುಗೀತಾ ಬಂದ್ರೂ ಇನ್ನೊಂದು ತಿಂಗಳಿಗೆ ನನ್ನ ಗಡಿ ಫಾರ ಮುಗಿಯುತ್ತೆ ಆದರೂ ನನಗೆ ಅಲ್ಲಿ ಹುಬ್ಬಳ್ಳಿಗೆ ಬರೋದು ಇಷ್ಟ ಇಲ್ಲ ಯಾಕಂದರೆ ನನ್ನ ಲೈಫಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ನಾನು ಸ್ವಂತ ನಂದು ಒಬ್ಬರು ಇಂದ ಒಂದು ಹೋಟೆಲ್ ಮಾಡಿದ್ದೀನಿ ಹೋಟೆಲ್ ನಡೆಸ್ಕೊಂಡು ಹೋಗ್ತಾಯಿದ್ದೀನಿ ಫಸ್ಟ್ ಒಂದು ತಿಂಗಳು ಕಷ್ಟ ಆಯಿತು ಹದಿನೈದು ದಿವಸ ಒಂದು ತಿಂಗಳು ಇವಾಗ ತುಂಬ ಒಳ್ಳೆ ರೀತಿಯಿಂದ ಒಂದು ಜೀವನ ಮಾಡಿಕೊಂಡು ಹೋಗ್ತಾಯಿದ್ದೀನಿ ನಾನಿಲ್ಲಿ ಮೋಸ್ಟ್ಲಿ ನಾನು ಇಲ್ಲಿ ಬಂದ ಮೇಲೆ ಜೀವನ ಚೇಂಜ್ ಆಗಬೇಕು ಅನ್ನೋದಿದ್ದೇನು ಈಗ ಚಾಮುಂಡಿ ದೇವಿ ಆಶೀರ್ವಾದದಿಂದ ನನ್ನ ಜೀವನ ಚೇಂಜ್ ಆಯಿತು ನಾನು ಇಲ್ಲಿ ಒಂದು ಒಳ್ಳೆಯ ಪದಕ ಮಾಡ್ತಾ ಇದ್ದೀನಿ ನನಗೆ ಕಮಿಷ್ನರ್ ಸರ್ ಹಾಗೂ ನಮ್ಮ ಶ್ರೀಮಂತ್ ಸರ್ ಪಿ ಎಸ್ ಐ ಅವರು ವಿದ್ಯಾನಗರ ಪಿ ಎಸ್ ಐ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಇದಕ್ಕಿಂತ ಮುಂಚೆ ಅವ್ರಿಗೆ ಫೋನ್ ಮಾಡು ಹೇಳಿದ್ದೀನಿ ಸರ್ ನೀವು ಈ ಥರ ನನಗೆ ಡಿಸೈಡ್ ಮಾಡಿ ಈ ಕಡೆ ಈಗ ಕಳಿಸಿರಲಿಲ್ಲ ಅಂತಂದರೆ ಮತ್ತು ನಾನು ಆ ಗಲೀಜು ಫೀಲ್ಡಲ್ಲೇ ಇದ್ದು ಮತ್ತೊಂದು ಎರಡು ಕೇಸ್ ಮಾಡಿಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳ್ತಿದ್ದೆ ಅಂತ ನಾನು ಹೇಳಿದ್ದೆ ಈಗ ಒಂದು ಖುಷಿಯಿಂದ ನಾನು ಒಂದು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಶಶಿಕುಮಾರ್ ಸರ್ ಥ್ಯಾಂಕ್ ಯು ಹ್ಞೂ ನನ್ನ ಜೀವನ ಚೇಂಜ್ ಮಾಡೋಕ್ಕೆ ಒಂದು ಇದು ಮಾಡಿದ್ದೆ ಸರ್ ಶ್ರೀಮಂತ್ ಸರ್ ಥ್ಯಾಂಕ್ ಯು ಸೋ ಮಚ್